Extraordinary teaser sir. kannada ಕ್ಕಿಂತ cinema ಬೇಕು ಅಂತ ಯಾಕೆ ಸರ್ ನಿಮ್ಮ cinema ನೋಡಬೇಕು? ಏನಿದೆ ಸರ್ ನಿಮ್ಮ ಸಿನಿಮಾದಲ್ಲಿ? ಪ್ರೊಡ್ಯೂಸರ್ ಫಂಡನ್ನು ಎಲ್ಲೆಲ್ಲೆಲ್ಲಿಂದಲೂ ವ್ಯವಸ್ಥೆ ಮಾಡಿರ್ತಾರೆ. ರಿಲೀಸ್ ದಿನ ಒಂದು ಐದರಿಂದ ಹತ್ತು ಲಕ್ಷ ಇಟ್ಕೊಳ್ಳಿ ಸರ್. ನಿಮ್ಮ theatre ಒಳಗಡೆ ಯಾರು ಕೂತಿದ್ದಾರೆ ಅನ್ನೋದು ನಿಮಗೂ ಗೊತ್ತಿರಲ್ಲ. ನಮಸ್ಕಾರ, welcome to Film Makers Council. ಏನಿದು Film Makers Council? It's all about cinema, cinema, cinema. ಇಲ್ಲಿ kannada ಚಿತ್ರರಂಗದ ಆಗುಹೋಗುಗಳ ಬಗ್ಗೆ ಇರ್ಬೋದು, ರಿಲೀಸ್ ಆಗಬೇಕು ಅಂತ ಇರುವ ಹೊಸ ಸಿನಿಮಾಗಳ ಬಗ್ಗೆ ಇರ್ಬೋದು, ಪೈರಸಿ ಇಶ್ಯೂ, ಡಿಸ್ಟ್ರಿಬ್ಯೂಷನ್ ಕನ್ಫ್ಯೂಷನ್, ಮಲ್ಟಿಪ್ಲೆಕ್ಸ್ನ ಪಾಲಿಟಿಕ್ಸ್, ಕ್ರೌಡ್ ಪುಲ್ಲಿಂಗ್ ಅನ್ನುವ ಕೆಟ್ಟ ವ್ಯವಸ್ಥೆ, ಹೀಗೆ ಹತ್ತು ಹಲವು ವಿಚಾರಗಳ ಬಗ್ಗೆ ಮಾತಾಡೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ, ಅಗತ್ಯ ಇದ್ದಲ್ಲಿ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳೋದಕ್ಕೆ ಅಂತಲೇ ಬರ್ತಾ ಇರುವಂತಹ ಒಂದು ಸಂಸ್ಥೆ, ಒಂದು ಪ್ಲಾಟ್ಫಾರ್ಮ್, ಒಂದು ಮಾಧ್ಯಮ. ಸಮಸ್ಯೆಗಳೇ ಇರಲಿ, ಸವಾಲುಗಳೇ ಇರಲಿ, ಕೆಲವು ವಿಚಾರಗಳ ಬಗ್ಗೆ ಪದೇ ಪದೇ ಮಾತಾಡಬೇಕಾಗತ್ತೆ, ಚರ್ಚೆ ಮಾಡಬೇಕಾಗತ್ತೆ. ಹಾಗಾದಾಗ ಕೆಲವು ಸಮಸ್ಯೆಗಳಿಗೆ ಸಮಾಧಾನ ಸಿಗುತ್ತೆ, ಪರಿಹಾರನೂ ಸಿಗುತ್ತೆ. So I believe it's very important to talk. So welcome to my show, Let's Talk. So ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಪ್ರಶ್ನೆ ಮಾಡ್ತಿದ್ದೀರಾ? ಟಾಪಿಕ್ ಅದೇನೆ, ಕ್ರೌಡ್ ಪುಲ್ಲಿಂಗ್. ಮತ್ತೆ ಮತ್ತೆ ಕ್ರೌಡ್ ಪುಲ್ಲಿಂಗ್ ಬಗ್ಗೆ ಏನು ಮಾತಾಡ್ತೀರಾ, ಲಾಸ್ಟ್ ಟೈಮೇ ಹೇಳಿದ್ರಲ್ಲ ಅಂತ ಹೇಳಿದರೆ, ಕೆಲವು ವಿಚಾರಗಳ ಬಗ್ಗೆ ಪದೇ ಪದೇ ಮಾತಾಡಬೇಕಾಗತ್ತೆ ಅಂತ ನನ್ನ ನಾನು ನನ್ನ ಓಪನಿಂಗ್ನಲ್ಲಿ ಹೇಳಿದೆ. ಯಾಕೆಂತ ಹೇಳಿದರೆ ಕ್ರೌಡ್ ಪುಲ್ಲಿಂಗ್ ಅಂಥ ಒಂದು ವಿಷಯನೇ. ನಾವು ಇದರ ಬಗ್ಗೆ ಹೊಸದಾಗಿ cinema ರಿಲೀಸ್ ಮಾಡೋರ್ಗೂ ತಿಳಿಸ್ಬೇಕಾಗುತ್ತೆ. ಈಗಾಗಲೇ cinema ರಿಲೀಸ್ ಆಗಿ ಇಂತಹ ಒಂದು ವ್ಯವಸ್ಥೆಗೆ ಅದನ್ನು ಏನು ಅಳವಡಿಸಿಕೊಂಡವರಿಗೆ ಆಗಿರುವಂತಹ ಲಾಸ್ನೂ ಇರುತ್ತೆ, ಅಂಥದ್ರ ಬಗ್ಗೆನೂ ಮಾತಾಡಬೇಕಾಗತ್ತೆ. ಸೊ ಇವತ್ತು ಕ್ರೌಡ್ ಪುಲ್ಲಿಂಗ್ ಬಗ್ಗೆ ಏನಂಥದ್ದು ಹೇಳ್ತೀರಾ ಅಂತ ಹೇಳಿದ್ರೆ, ಕ್ರೌಡ್ ಪುಲ್ಲಿಂಗ್ ಯಾವ ರೀತಿ ಒಂದು ಸಿನಿಮಾ ಮೇಕರನ್ನು ಅಥವಾ ಒಂದು ಪ್ರೊಡಕ್ಷನ್ ಕಂಪನಿಯನ್ನು ಆವರಿಸಿಕೊಳ್ಳುತ್ತೆ, ಯಾವ ರೀತಿ ಅವರನ್ನು ಅವರ ಕಡೆ ಕರ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಕ್ರೌಡ್ ಪುಲ್ಲಿಂಗ್ ಒಂದು ಏಜೆನ್ಸಿನೂ ಇರಬಹುದು ಅಥವಾ ಒಂದು ವ್ಯಕ್ತಿ ನಡೆಸ್ತಾ ಇರೋ ಒಂದು ಏನು ಒಂದು ಸಿಸ್ಟಮ್ ಕೂಡ ಇರಬಹುದು. ಅದರ ಬಗ್ಗೆ ಇನ್ನು ಮುಂದಿನ ಎಪಿಸೋಡ್ಗಳಲ್ಲಿ ಅದರ ಬಗ್ಗೆ ಡೀಟೇಲ್ ಆಗಿ ಮಾತಾಡ್ತಾ ಹೋಗ್ತೀನಿ. ಏನಾಗುತ್ತೆ ಅಂತ ಹೇಳಿದರೆ, ನೀವು ಒಂದು cinema ಮಾಡ್ತೀರಾ, ಒಂದು ಎಕ್ಸ್ ವೈ ಝೆಡ್ ಅಂತ ಒಂದು cinema ಮಾಡ್ತೀರಾ. cinema ತುಂಬ ಇಂಟ್ರೆಸ್ಟಿಂಗ್ ಆಗಿ ಸ್ಕ್ರಿಪ್ಟಿಂದ ಹಿಡಿದು ಪ್ರೀ ಪ್ರೊಡಕ್ಷನಿಂದ ಹಿಡಿದು production, post production, your movie is complete, now you are ready to release. ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ ನಿಮಗೆ. ಟೀಸರ್ ರಿಲೀಸ್ ಮಾಡ್ತೀರಾ, ಅಲ್ಲಿಂದಲೇ ಶುರುವಾಗುತ್ತೆ ಕ್ರೌಡ್ ಪುಲ್ಲಿಂಗ್ ನಿಮ್ಮನ್ನು ನೋಡೋದಕ್ಕೆ, ಅಂದರೆ ಆ ಏಜೆನ್ಸಿ ನಿಮ್ಮನ್ನು ನೋಡೋದಕ್ಕೆ. ಯಾವ ರೀತಿ cinema ಇದು, ಸ್ಟಾರ್ ಇರುವ ಸಿನಿಮಾನ, ಒಳ್ಳೆ ಬಜೆಟ್ ಇರುವ ಸಿನಿಮಾನ, ಅವ್ರದ್ದಷ್ಟೇ ಸ್ಟಾರ್ ಇದ್ದರೆ ಯಾವ ರೀತಿ ಅವ್ರ ಹತ್ರ ಹೋಗ್ಬೋದು ಅಂತ. ಬಜೆಟ್ ಇರುವ cinema ಅಂದರೆ ನಿಮ್ಮ ನೀವೊಂದು ಟೀಸರ್ ರಿಲೀಸ್ ಇರ್ಬೋದು ಅಥವಾ ಸಾಂಗ್ ರಿಲೀಸ್ ಇರ್ಬೋದು, ನಿಮ್ಮ ವ್ಯವಸ್ಥೆ ನೋಡಿದಾಗಲೇ ಗೊತ್ತಾಗುತ್ತೆ ಇದು ಒಂದು ಬಜೆಟ್ ಇರುವ ಸಿನಿಮಾ, ಇವರನ್ನು ಯಾವ ರೀತಿ ಅಪ್ರೋಚ್ ಮಾಡ್ಬೋದು ಅಂತ ಅಲ್ಲಿಂದನೇ ಅವ್ರು ಪ್ಲ್ಯಾನ್ ಮಾಡ್ತಾರೆ. ಟೀಸರ್ ರಿಲೀಸ್ ಆಯಿತಾ, ಒಂದು ಕಾಲ್ ಬರುತ್ತೆ, ಎಕ್ಸ್ಟ್ರಾಡಿನರಿ ಟೀಸರ್ ಸರ್, kannada ಕ್ಕಿಂತ ಸಿನಿಮಾ ಬೇಕು ಅಂತ ಅಪ್ರಿಷಿಯೇಟ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ನಿಮಗೆ. ಓ, ಸಮ್ವನ್ is calling, ಯಾಕಂದರೆ ಥರ್ಡ್ ಪರ್ಸನ್ ಕಾಲ್ ಮಾಡ್ತಿದೆ ಒಂದು, ಹಿ ಕಾಲ್ಸ್ you like ಒಬ್ಬ ಫ್ರೆಂಡ್ಲಿಯಾಗಿ ಕಾಲ್ ಮಾಡ್ತಾರೆ, ಒಬ್ಬ ಪ್ರಮೋಟರ್ ಆಗಿ ಕಾಲ್ ಮಾಡ್ತಾರೆ, ಅಥವಾ ಒಬ್ಬ ಸಿನಿಮಾ ವೀವರ್, kannada ದ ಸಿನಿಮಾ ವೀವರ್ ಆಗಿ ನಿಮಗೆ ಕಾಲ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಟೀಸರ್, ಇತ್ತೀಚೆಗಿಂತ ಸಿನಿಮಾಗಳೇ ಬರಲಿಲ್ಲ ಸರ್, ಟೀಸರಲ್ಲಿ ಏನೋ ಒಂದು ಕ್ಯೂರಿಯಾಸಿಟಿ ಇದೆ ಅಂತ ಹೇಳ್ತಾರೆ. ನಿಮಗೂ ಕೂಡ, because ನೀವು ಹೊಸ ಸಿನಿಮಾ ಮಾಡಿರ್ತೀರ, ನಿಮ್ಮ ಪ್ರಾಡಕ್ಟ್ ಬಗ್ಗೆ ನಿಮಗೆ ಸಿಕ್ಕಾಪಟ್ಟೆ ಆಸಕ್ತಿ ಇರುತ್ತೆ, ಎಷ್ಟು ಏನು ಅಪ್ರಿಷಿಯೇಟ್ ಸಿಗುತ್ತೆ ನಿಮಗೆ, ಅದು ನಿಮ್ಮನ್ನು ಬೂಸ್ಟಪ್ ಮಾಡ್ತಾ ಇರುತ್ತೆ. ಸೊ ನೀವು ಕೂಡ ಖುಷಿ ಆಗ್ತೀರಾ, ಮಾತಾಡ್ತೀರಾ, ಅವ್ರು ಅವ್ರ ಪ್ಲ್ಯಾನನ್ನು ಹೇಳ್ತಾರೆ. ಈ ಟೀಸರನ್ನು ಎಷ್ಟು ಜನರಿಗೆ ರೀಚ್ ಮಾಡಿಸ್ತೀವಿ ಸರ್, ಸಿನಿಮಾ ಹಾಗೇನೇ ಅವ್ರ ಬಾಯಲ್ಲಿ ಅವ್ರಿಗೆ ತಿಳಿತಾ ಬರುತ್ತೆ ಸಿನಿಮಾದ ಬಗ್ಗೆ, ಇದು ವರ್ಡ್ ಆಫ್ ಮೌತ್ ಹೋಗುತ್ತೆ ಸರ್ ಅಂತ ಹೇಳ್ತಾರೆ. ನಿಮ್ಗೆ ಫುಲ್ ಖುಷಿ ಆಗುತ್ತೆ, ನನ್ನ ಸಿನಿಮಾದ ಬಗ್ಗೆ ಯಾರೋ ಒಬ್ಬನು ಇಷ್ಟೊಂದು ಪರ್ಸ್ನಲ್ ಆಗಿ ಇಂಟ್ರೆಸ್ಟ್ ತೊಗೊಂಡು ಮಾಡ್ತಿದ್ದಾರಲ್ಲ ಅನ್ನುವ ಒಂದು ಕಾನ್ಫಿಡೆನ್ಸ್ ಆ ವ್ಯಕ್ತಿ ಮೇಲೆ ಬರುತ್ತೆ. ಟೀಸರ್ ಆಯಿತು, ಇನ್ಫ್ಯಾಕ್ಟ್ ಅವ್ರು ರೀಚ್ ಕೂಡ ಮಾಡಿಸ್ತಾರೆ ನಿಮಗೆ. ಅದು ಜೆನ್ವಿನ್ ರೀಚಾ, ಅದು ನಾನು ಇವಾಗಲೇ ಹೇಳಲ್ಲ, ಅದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಅದು ಜೆನ್ವಿನ್ ರೀಚಾ ನಿಮಗೂ ಗೊತ್ತಾಗಲ್ಲ, ಬಟ್ ನಿಮಗೆ ಅವರ ರೀಚ್ ನೋಡಿದ ತಕ್ಷಣ ಖುಷಿಯಾಗ್ಬಿಡುತ್ತೆ. ನೆಕ್ಸ್ಟ್ ನೀವೊಂದು ಸಾಂಗ್ ರಿಲೀಸ್ ಮಾಡ್ತೀರಾ, ನಿಮಗೆ ಗೊತ್ತಿಲ್ದಿರುವಾಗೆ ಅವ್ರ ಕಡೆಯಿಂದ ರೀಲ್ಸ್ಗಳಾಗೋಗಿರುತ್ತೆ. ಸರ್ ನೋಡಿ ಸರ್, ಹಿಂಗೆ ರೀಲ್ಸ್ ಆಗಿದೆ ಸರ್, ನಾನೇ ಮಾಡಿಸಿದ್ ಸರ್ ಇದು, ಹಿಂಗೆ ಮಾಡಿದರೆ ಸರ್ ಸಿನಿಮಾ ರೀಚ್ ಆಗೋದು, ನೀವು ನೋಡಿ ಹಿಂಗೆ ನಿಮ್ಮ ಸಿನಿಮಾ ಹೋಗುತ್ತೆ, ಥಿಯೇಟ್ರಿಗೆ ಬರಲಿ ಸರ್, ಹಿಂಗೆ ಜನ ನೋಡ್ಕೊಂಡು ಬರ್ತಾರೆ ಅಂತ ನಿಮಗೆ ಡಬಲ್ ಕಾನ್ಫಿಡೆನ್ಸ್ ಬರುತ್ತೆ. ಇದ್ರ ಜೊತೆಗೆ ನಿಮಗೆ ಬೇರೆ ಬೇರೆ ಕಡೆಯಿಂದ ನಿಮಗೆ ಅಪ್ರಿಸಿಯೇಷನ್ ಸಿಗಬೇಕಾದ್ರೆ ಖುಷಿ ಆಗುತ್ತೆ, ನನ್ನ ಸಿನಿಮಾ ಈ ಲೆವೆಲ್ಗೆ ರೀಚ್ ಆಗ್ತಾ ಇದೆ. Because ನಿಮ್ಮ ಕಾನ್ಫಿಡೆನ್ಸ್, ನಿಮ್ಮ ಕಂಟೆಂಟ್ ಮೇಲೆ ನಿಮಗೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇರುತ್ತೆ, ನಿಮ್ಮ ನೀವು ಹಾಕೊಂಡಿರೋ ಸ್ಟಾರ್ ಕಾಸ್ಟ್ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ. ಅದರ ಜೊತೆಗೆ ನಿಮ್ಮ ಟೀಸರ್, ಸಾಂಗ್ ಈ ರೀತಿ ರೀಚ್ ಆಗ್ತಾ ಹೋದಾಗ ನಿಮಗೆ ಎಸ್ ಸಿನಿಮಾ ಮಾಡಿದ್ದಕ್ಕೆ ಸಾರ್ಥಕ ಅನ್ನೋ ಫೀಲ್ ಬಂದಿರುತ್ತೆ. ಟ್ರೇಲರ್ ರಿಲೀಸ್ ಮಾಡ್ತೀರಾ, ವೈರಲ್ ಆಗೋಗುತ್ತೆ. ಯಾವುದೋ ಒಂದು ಕ್ಲಿಪ್ ತಗೊಳ್ತಾರೆ, ವೈರಲ್ ಮಾಡಿಸಿರ್ತಾರೆ, ಖುಷಿಯಾಗೋಗುತ್ತೆ. ಏ ಇದೇ ಬೇಕಾಗಿತ್ತು ಗುರು ನನಗೆ, ನನ್ನ ಸಿನಿಮಾದ ಒಂದು ಕ್ಲಿಪ್ ಈ ರೀತಿ ವೈರಲ್ ಆಗಿದೆ ಅಂತ ಹೇಳಿದ್ರೆ ಸಿನಿಮಾ ನೋಡಿದ್ರೆ ಇನ್ನು ಹೆಂಗಿರ್ಬೋದು, ಫುಲ್ ಖುಷಿ. ಡೇಟ್ ಅನೌನ್ಸ್ ಮಾಡ್ತೀರಾ, ಒಂದು ಟೀಮ್ ಆಗಿರ್ತೀರ ಅಷ್ಟೊತ್ತಿಗೆ, ಈ ವ್ಯಕ್ತಿ ನಿಮ್ಮ ಜೊತೆ ಒಬ್ಬ ಟೀಮ್ ಆಗಿರ್ತಾರೆ. ಡೇಟ್ ಅನೌನ್ಸ್ ಮಾಡಿರ್ತೀರಿ. ಡೇಟ್ ಅನೌನ್ಸ್ ಮಾಡಿದ್ಮೇಲೆ ನಿಮಗೆ ನಿಮ್ಮದೇ ಆದ ಟೆನ್ಷನ್ಗಳು, ಹಣದ ಜೋಡಣೆ, because date announce ಮಾಡಿದ್ಮೇಲೆ ಡಿಸ್ಟ್ರಿಬ್ಯೂಷನ್ ಪ್ಲಾನ್ ಮಾಡ್ಕೊಳ್ತಾ ಇರ್ತೀರಾ, ಯಾರ ಹತ್ರ ಹೋಗಬೇಕು, ಎಷ್ಟು ಖರ್ಚು ಮಾಡಬೇಕು, ಎಲ್ಲೆಲ್ಲ ನಾನು ಡಿಸ್ಟ್ರಿಬ್ಯೂಷನ್ ಪ್ಲಾನ್ ಅಂದರೆ ಒಂದು ಪ್ರಮೋಟಿಂಗ್ ವಿಚಾರದ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ತಾ ಇರ್ತೀರಾ. ಇವರು ನಿಮ್ಮ ಜೊತೆ ಸೇರ್ಕೊಳ್ತಾರೆ, ಸರ್ ಇಲ್ಲಿ ಪ್ರಮೋಟ್ ಮಾಡಿ ಹೀಗಾಗತ್ತೆ, ಅಲ್ಲಿ ಪ್ರಮೋಟ್ ಮಾಡಿ ಹೀಗಾಗತ್ತೆ ಅಂತ ನಿಮ್ಮ ನಿಮಗೆ ಒಬ್ಬ ಆಪ್ತರಾಗೋಗಿರ್ತಾರೆ ಇವರು.
ಎಲ್ಲನೂ ಮಾಡ್ತೀರಾ ನೀವು, ಅವ್ರು ಹೇಳ್ದಾಗೇ ಮಾಡ್ತೀರಾ ಅಂತ ನಾವು ಹೇಳಿದ್ರೆ ತಪ್ಪಾಗುತ್ತೆ. ನಿಮ್ಮದೇ ಪ್ಲ್ಯಾನ್ ಪ್ರಕಾರ ನೀವು ಹೋಗ್ತೀರಾ. ಕೆಲವು ಕಡೆ ಅವ್ರು ನಿಮ್ಮನ್ನು ಕನ್ವಿನ್ಸ್ ಮಾಡ್ತಾರೆ, ಕೆಲವು ಕಡೆ ನೀವು ಅವರನ್ನು ಕನ್ವಿನ್ಸ್ ಮಾಡ್ತೀರಾ. ಒಟ್ಟಿನಲ್ಲಿ ಪ್ರಾಪರಾಗಿ ಡಿಸ್ಟ್ರಿಬ್ಯೂಷನ್ ಪ್ಲಾನ್ ನಡೆಯುತ್ತೆ. ರಿಲೀಸಿಂಗ್ ಡೇಟ್ ಹತ್ರ ಹತ್ರ ಬರ್ತಾ ಇರುತ್ತೆ. ನಿಮ್ಮದೇ ಆದ ಟೆನ್ಷನ್ಗಳಲ್ಲಿ ನೀವಿರ್ತೀರ. ಜನಗಳನ್ನು ಹೇಗೆ ಕರ್ಕೊಂಡು ಬರೋದು, because you are investing ಒಂದು ಡಿಸ್ಟ್ರಿಬ್ಯೂಷನ್ ಟೈಮಲ್ಲಿ ನೀವೇನು ಇನ್ವೆಸ್ಟ್ ಮಾಡ್ತೀರಾ, ಪ್ರಮೋಟಿಂಗ್, ಅದು ಟಿ ವಿಗಳಿಗೆ ಟಿ ವಿಗಳ ಮೂಲಕ ಪ್ರಮೋಟ್ ಮಾಡ ಮಾಡೋದಿರ್ಬೋದು, ಪತ್ರಿಕೆಗಳ ಮೂಲಕ ಪ್ರಮೋಟ್ ಮಾಡೋದಿರ್ಬೋದು, ಈ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳ ಮೂಲಕ ಪ್ರಮೋಟ್ ಮಾಡೋದಿರ್ಬೋದು. You are investing lot of money. ಇಲ್ಲಿ ನಿಮ್ಮನ್ನು ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಎಷ್ಟರ ಮಟ್ಟಿಗೆ ನೀವು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಕೊಂಡು. ಅಲ್ಲಿ ಅರ್ಥ ಆಗುತ್ತೆ ನಿಮ್ಮ ಹತ್ರ ಹಣ ಇದೆ ಅಥವಾ ನೀವು ಎಲ್ಲಿಂದಾದ್ರೂ ಹಣ ತರ್ತೀರಾ, because ನೀವು ನಿಮ್ಮ ಕಂಟೆಂಟನ್ನು ರೀಚ್ ಮಾಡಿ ಜನರನ್ನ theatre ಗೆ ಕರೆಸ್ಕೊಳ್ಳೋ ಒಂದು ಏನು ನಿಮ್ಮ ಪ್ಲ್ಯಾನ್ ಟುವರ್ಡ್ಸ್ your ಸಿನಿಮಾದ ಬಗ್ಗೆ ಮಾಡ್ತಿದ್ದೀರಾ ಅಂತ ಒಂದು ಪಾಯಿಂಟ್ ನಿಮ್ಮ ಮುಂದೆ ಇಡ್ತಾರೆ. ಇಷ್ಟು ಟೈಮ್ ಅವರು ನಿಮ್ಮ ಟೀಮ್ ಆಗಿ ಕೆಲಸ ಮಾಡೋರು ಅಪೋಸಿಟ್ ಸೈಡಲ್ಲಿ ಬಂದು ಕೂತು ಕೇಳ್ತಾರೆ, ಸರ್ ಯಾಕೆ ಸರ್ ಅವ್ರು ನೀವು ಇದು ಈಗ ನಿಮ್ಮದೊಂದು ನೀವೊಂದು ಹೊಸ ಟೀಮ್ ಇರ್ಬೋದು ಅಥವಾ ಎರಡು ಮೂರು ಸಿನಿಮಾಗಳನ್ನು ಮಾಡಿದ್ರೂ ನೀವು ನಿಮ್ಮ ಸಿನಿಮಾದಲ್ಲಿ ಯಾವ ಸೂಪರ್ ಸ್ಟಾರ್ಗಳನ್ನು ಹಾಕ್ಕೊಂಡಿರಲ್ಲ. ಅಫ್ಕೋರ್ಸ್ ಮುಖ ಪರಿಚಯ ಇರುವ ಆರ್ಟಿಸ್ಟ್ಗಳನ್ನು ಹಾಕ್ಕೊಂಡಿರ್ತೀರ ಅಥವಾ ಸೀರಿಯಲ್ಗಳಲ್ಲಿ ನಟಿಸಿರುವ ಒಳ್ಳೆ ಒಳ್ಳೆ ಆರ್ಟಿಸ್ಟ್ಗಳನ್ನು, ಅತ್ಯುತ್ತಮ ಪರ್ಫಾರ್ಮರ್ಸ್ಗಳನ್ನೇ ಹಾಕ್ಕೊಂಡಿರ್ತೀರ. ನಿಮಗೆ ನಿಮ್ಮ ಕಂಟೆಂಟ್ ಆ್ಯಂಡ್ ನಟರ ಬಗ್ಗೆ, ಟೆಕ್ನಿಷಿಯನ್ಸ್ ಬಗ್ಗೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇರುತ್ತೆ. ಬಟ್ ಆ ವ್ಯಕ್ತಿ ನಿಮ್ಮ ಅಪೋಸಿಟಲ್ಲಿ ಕೂತು ನಿಮ್ಮನ್ನೇ ಪ್ರಶ್ನೆ ಮಾಡ್ತಾರೆ, ಯಾಕೆ ಸರ್ ನಿಮ್ಮ ಸಿನಿಮಾ ನೋಡಬೇಕು, ಏನಿದೆ ಸರ್ ನಿಮ್ಮ ಸಿನಿಮಾದಲ್ಲಿ? ಟೀಸರಿಂದ ನಿನ್ನೆ ತನಕ ಅಪ್ರಿಷಿಯೇಟ್ ಮಾಡಿದ ವ್ಯಕ್ತಿ ನಿಮ್ಮನ್ನು ಈ ಪ್ರಶ್ನೆ ಕೇಳ್ತಾರೆ. ಎಲ್ಲೋ ಒಂದು ಕಡೆ ನಿಮಗೆ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ ಅಥವಾ ಕೋಪ ಬರುತ್ತೆ, ಯಾಕೆ ಈ ಥರ ಕೇಳ್ತಿದ್ದಾರೆ ಅಂತ ಅಂದ್ಕೊಂಡು. ತುಂಬ ಚೆನ್ನಾಗಿ ಹೇಳ್ತಾರೆ, ಸರ್ ನಿಮ್ಮ ಸಿನಿಮಾದಲ್ಲಿ ಸ್ಟಾರ್ ಇದ್ದರೆ ಜನಗಳು ಫಸ್ಟೇನೆ ಬಂದ್ಬಿಡ್ತಾರೆ ಸರ್, ನಿಮ್ಮ ಸಿನಿಮಾದಲ್ಲಿ ಏನೋ ಎಕ್ಸ್ಟ್ರಾಡಿನರಿ ಇದ್ದರೆ ಅದು ಜನಗಳಿಗೆ ರೀಚ್ ಆಗಿದ್ರೆ ಬಂದ್ಬಿಡುತ್ತೆ ಸರ್, ಇದೆಲ್ಲ ನಮ್ಮ ಎಫರ್ಟ್ ಸರ್, ರೀಲ್ ಮಾಡಿರೋದು, ಅದು ಮಾಡಿರೋದು, ಇದು ಮಾಡಿರೋದು ನಮ್ಮ ಎಫರ್ಟ್ ಸರ್. ಈಗ ನಿಮಗೆ ಜನ ಬರಬೇಕು ಅಂತ ಹೇಳಿದರೆ ಜನರನ್ನು ತರಿಸ್ಬೇಕು ಸರ್ ಅಂತ ಹೇಳ್ತಾರೆ. You are confused, ನೀವೇನು ಮಾಡಬೇಕು ಅಂತ ಗೊತ್ತಾಗಲ್ಲ. Because date announce ಮಾಡಿರ್ತೀರ, ಡೇಟನ್ನು ಪೋಸ್ಟ್ಪೋನ್ ಮಾಡಬಹುದು ಅನ್ನೋದು ಆ ಮೂಮೆಂಟಿಗೆ ನಿಮಗೆ ತಲೆಗೆ ಹೋಗ್ತಿರಲ್ಲ. Because ನೀವು you have invested lot of money. Release date announce ಮಾಡಿದಲ್ಲಿಂದ distribution ಹಿಡಿದು ಪ್ರಮೋಟಿಂದ ಹಿಡಿದು ಪ್ರತಿಯೊಂದು ವಿಚಾರಗಳಿಗೆ ನೀವು ಹಣವನ್ನು ಇನ್ವೆಸ್ಟ್ ಮಾಡಿರ್ತೀರ. ಈಗ ನಿಮಗೆ ಇಲ್ಲಿ ಹಣದ ಅಭಾವನೂ ಇರುತ್ತೆ, ಒಂದು ಸ್ಟೇಟಸ್ ಪ್ರಶ್ನೆ ಕೂಡ ಕಾಡ್ತಾ ಇರುತ್ತೆ. ಡೇಟನ್ನು ಮುಂದಕ್ಕೆ ಹಾಕಿದರೆ ಇಲ್ಲಿ ನನ್ನನ್ನು ಪ್ರಶ್ನೆ ಮಾಡೋರು ಹಲವಾರು ಇದ್ದಾರೆ. ಜೊತೆಗೆ ಸೆಲ್ಫ್ ಒಂದು ಸೆಲ್ಫ್ ಎಸ್ಟೀಮ್ ಅಂತ ಬರುತ್ತೆ. ಏನಿದು ಡೇಟ್ ಸಿನಿಮಾ ಅನೌನ್ಸ್ ಮಾಡಿದಲ್ಲಿಂದ ರಿಲೀಸ್ ಮಾಡೋದಕ್ಕೇನೆ ಅನೌ ರಿಲೀಸ್ ಡೇಟ್ ಅನೌನ್ಸ್ ಮಾಡೋದಕ್ಕೇನೆ ಇಷ್ಟು ಟೈಮ್ ತೊಗೊಂಡಿದ್ದೀವಿ, ಇನ್ನೂ ಇದನ್ನು ಪೋಸ್ಟ್ಪೋನ್ ಮಾಡಿದರೆ ಇದು ಯಾವಾಗ ಆಗುತ್ತೆ ಅನ್ನೋ ಪ್ರಶ್ನೆ ನಿಮ್ಮನ್ನು ಕಾಡ್ಬಿಡುತ್ತೆ. Because cinema ಮಾಡೋರು ಒಂದು ಸಿನಿಮಾ ಅವರು ಡೈರೆಕ್ಟ್ರೇ ಇರ್ಬೋದು ಅಥವಾ ಪ್ರೊಡ್ಯೂಸರೇ ಇರ್ಬೋದು, ಒಬ್ಬ ಪ್ರೊಡ್ಯೂಸರ್ ಫಂಡನ್ನು ಎಲ್ಲೆಲ್ಲೆಲ್ಲಿಂದಲೂ ವ್ಯವಸ್ಥೆ ಮಾಡಿರ್ತಾರೆ.
ಪ್ರೊಡ್ಯೂಸರ್ ಅಂದ ತಕ್ಷಣ ಆತ ಮನೆಯಲ್ಲಿ ಕೂತ್ಕೊಂಡು ದುಡ್ಡು ಪ್ರಿಂಟ್ ಮಾಡಿ ತಂದು ಹಾಕಿರಲ್ಲ. He has to bring money from somewhere. ಆ ವ್ಯಕ್ತಿಗೆ ತಳಮಳ ಉಂಟಾಗುತ್ತೆ. ಆವಾಗ ಅವ್ರು ಮಾಡೋದೇನು, ಓಕೆ ಆವಾಗ ಏನು ಮಾಡೋಣ ಅಂತ ಅನ್ಸ್ಬಿಡುತ್ತೆ. ಇವರ ಬಲೆಗೆ ತುಂಬ ಈಸಿಯಾಗಿ ಬಿದ್ದುಬಿಡ್ತೀರ ನೀವು. ಹೌದು, ಇವ್ರು ಹೇಳ್ತಾ ಇರೋದು ಸರಿ, ಮೊದಲನೇ ದಿನ ಯಾರು ಬರ್ತಾರೆ? ನಮ್ಮ ಸಿನಿಮಾದಲ್ಲಿ ಒಳ್ಳೆ ಪರ್ಫಾರ್ಮರ್ಸ್ ಇದ್ದಾರೆ, ಒಳ್ಳೆ ಆ್ಯಕ್ಟರ್ಸ್ಗಳಿದ್ದಾರೆ, ಒಳ್ಳೆ ಸಾಂಗ್ಗಳಿದ್ದಾರೆ, ಆದರೂ ಫಸ್ಟ್ ಡೇ ಇವ್ರನ್ನ ಹುಡ್ಕೊಂಡು ಯಾರು ಬರ್ತಾರೆ ಅನ್ನೋ ಪ್ರಶ್ನೆ ನಿಮ್ಮನ್ನು ಕಾಡ್ಬಿಡುತ್ತೆ ಆವಾಗ. So you will easily fall for him. Okay sir, ಜನರನ್ನು ತರಿಸಿ ಅಂತ ಹೇಳ್ತೀರಾ. ಆ ವ್ಯಕ್ತಿ ಕೂಡ ನಿಮ್ಮ ಮುಂದೆ ಹೆಂಗೆ ಇಟ್ಬಿಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ತನಕ ಫ್ರೆಂಡ್ಲಿಯಾಗಿ ರೀಲು ಮಾಡಿಸಿರ್ತಾರೆ, ಇನ್ನೊಂದಷ್ಟು ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಮಾಡಿಬಿಡ್ತಾರೆ. ಸಡನ್ ಆಗಿ ಹೇಳ್ತಾರೆ, ಸರ್ ಒಂದು ಐದು ಲಕ್ಷ ಆಗುತ್ತೆ. ನಿಮಗೆ ಅದು ದುಡ್ಡಿದ್ರೂ, ಎಷ್ಟೇ ದುಡ್ಡಿರಲಿ, ಒಂದು ಐದು ಲಕ್ಷ ಜನರನ್ನು ತರಿಸ್ಬೇಕು ಅಂತ ಹೇಳಿದಾಗ it is a shocking factor. Still ನೀವು ಅದಕ್ಕೆ ವ್ಯವಸ್ಥೆ ಮಾಡ್ತೀರಾ. ಕೂತಿರುವ ಅಪೋಸಿಟಲ್ಲಿ ಕೂತಿರೋ ವ್ಯಕ್ತಿ ನಿಮ್ಮ ಕಂಟೆಂಟ್ ಯಾವುದು ಅಂತಲೂ ತಿಳ್ಕೊಳಕ್ಕೆ ಹೋಗಲ್ಲ, ನಿಮ್ಮಲ್ಲಿರುವ ಆರ್ಟಿಸ್ಟ್ಗಳು ಯಾವುದು ಅಂತಲೂ ತಿಳ್ಕೊಳಕ್ಕೆ ಹೋಗಲ್ಲ. He his plan worked out here. ಅವ್ರಿಗೆ ಬೇಕಾಗಿದ್ದಿದ್ದು ಆ ಐದು ಲಕ್ಷ. ಇದರ ಮಧ್ಯದಲ್ಲಿ ಇನ್ನೊಂದು ವಿಷಯ ಹೇಳೋದಕ್ಕೆ ಬಿಟ್ಬಿಟ್ಟೆ. ಸೊ cinema ರಿಲೀಸ್ ನಿಮ್ಮ ಪ್ಲ್ಯಾನ್ ಏನಿರುತ್ತೆ, ರಿಲೀಸ್ ಮಾಡಬೇಕಾದ್ರೆ ನೀವು ಯಾವ ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗಬೇಕು ಅನ್ನೋ ಒಂದು ಕನ್ಫ್ಯೂಷನಲ್ಲಿ ಇರ್ತೀರ. ನೀವೊಂದು ಹಲವಾರು ರೆಫರೆನ್ಸ್ಗಳ ಮೇಲೆ ಅಥವಾ ತಮ್ಮ ಸ್ವಂತ ನಿರ್ಧಾರದ ಮೇಲೆ ಒಬ್ಬ ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗ್ತೀರಾ. ಇತ್ತೀಚೆಗೆ ಇತ್ತೀಚೆಗೆ ಬರ್ತಾ ಇರುವ ಕೆಲವು ಡಿಸ್ಟ್ರಿಬ್ಯೂಟರ್ಸ್, ಎಲ್ಲರನ್ನ ನಾನು ಹೇಳೋಕೆ ಹೋಗಲ್ಲ, ಕೆಲವು ಡಿಸ್ಟ್ರಿಬ್ಯೂಟರ್ಸ್ ನಿಮಗೆ ಯಾವ ರೀತಿ ಹೇಳ್ತಾರೆ ಅಂತ ಹೇಳಿದರೆ, ಓಕೆ ಡಿಸ್ಟ್ರಿಬ್ಯೂಷನ್ಗೆ ಇಷ್ಟ ಆಗುತ್ತೆ, ಇದರಲ್ಲಿ ಆ್ಯಡ್ಸು, ಇದು ಪ್ರಮೋಷನ್ ಹಿಂಗೆಲ್ಲ ಆಗುತ್ತೆ ಸರ್, ರಿಲೀಸ್ ದಿನ ಒಂದು ಐದರಿಂದ ಹತ್ತು ಲಕ್ಷ ಇಟ್ಕೊಳ್ಳಿ ಸರ್. ನೀವು ಡಿಸ್ಟ್ರಿಬ್ಯೂಷನ್ ಪ್ಲ್ಯಾನ್ ಯಾಕೆ ಮಾಡ್ಕೊಂಡಿರ್ತೀರ? ಜನರನ್ನು ಸಿನಿಮಾಗೆ ಅವರಾಗೆ ಬರುವ ಹಾಗೆ ಒಂದು ಇಂಟೆನ್ಷನಿಂದಲೇ ನೀವು ಡಿಸ್ಟ್ರಿಬ್ಯೂಷನ್ ಪ್ಲ್ಯಾನ್ ಮಾಡ್ತೀರಾ, ಪ್ರಮೋಟಿಂಗ್ ಪ್ಲ್ಯಾನ್ ಮಾಡ್ತೀರಾ, ಎಲ್ಲ ವಿಚಾರ ಪ್ರೊಡಕ್ಷನ್ ಪ್ಲ್ಯಾನ್ ಮಾಡ್ಕೊಳ್ತೀರಾ, ಎಲ್ಲ ಎಲ್ಲ ವಿಷಯ. ಅದರಲ್ಲಿ ಆರ್ಟಿಸ್ಟ್ಗಳನ್ನು ನೀವು ಯಾಕೆ ಒಬ್ಬ ಆರ್ಟಿಸ್ಟನ್ನು ಇಟ್ಕೊಂಡು ಪ್ರಮೋಟ್ ಮಾಡ್ತೀರಾ, ಅಥವಾ ಒಂದು ನಿಮ್ಮ ಡಿಸ್ಟ್ರಿಬ್ಯೂಷನ್ ಸಂಸ್ಥೆ ಹೆಸರು ಇಟ್ಕೊಂಡು ಯಾಕೆ ಪ್ರಮೋಟ್ ಮಾಡ್ತೀರಾ, ಕಂಟೆಂಟ್ ಇಟ್ಕೊಂಡು ಯಾಕೆ ಪ್ರಮೋಟ್ ಮಾಡಿರ್ತೀರಾ? ಜನರು ಥಿಯೇಟ್ರಿಗೆ ಬಂದು ನಿಮ್ಮ ಸಿನಿಮಾನ ನೋಡಲಿ ಅಂತ. But when it comes from distributor ಬಾಯಿಂದನೇ ನಿಮಗೆ ರಿಲೀಸ್ ದಿನ ಮೊದಲನೇ ದಿನಕ್ಕೆ ಅಥವಾ ಫಸ್ಟ್ ವೀಕಿಗೆ ಹತ್ತು ಲಕ್ಷ ಇಟ್ಕೊಳ್ಳಿ ಅಂತ ಹೇಳಿದಾಗ it's a big shock for you. ನೀವು already thirty lakhs you have invested for that guy, you ready to invest for that guy. ಇಂಥ ಒಂದು ಮಿಸ್ಗೈಡ್. ಅಥವಾ ಇದು ಸ ಕೆಲವರು ಕೇಳ್ಬೋದು, ಇದು ಸಿಸ್ಟಮೇ ಹೀಗೆ ಇರೋದು ಅಂತ ನೀವು ವಾದ ಮಾಡ್ಬೋದು. ಇದು ಸಿಸ್ಟಮ್ ಅಲ್ಲ, this is an absolutely wrong idea. ಇದು ಮಿಸ್ಗೈಡ್. ಇದರಿಂದ ಒಬ್ಬ ಸಿನಿಮಾ ಮೇಕರ್ಗೆ, ಒಬ್ಬ ಪ್ರೊಡ್ಯೂಸರ್ಗೆ, ಒಂದು ಪ್ರೊಡಕ್ಷನ್ ಕಂಪನಿಗೆ ಅಥವಾ ಆ ಸಿನಿಮಾ ಎಂಟೈರ್ ಸಿನಿಮಾಕ್ಕೆ ಯಾವುದೇ ಲಾಭ ಆಗಲ್ಲ. ಅಫ್ಕೋರ್ಸ್ ನೀವು ಪ್ರಮೋಟ್ ಮಾಡೋದ್ರಿಂದ ಆಗಬಹುದು, ನೀವು ಟಿ ವಿಗಳ ಮೂಲಕ ಜನರನ್ನು ರೀಚ್ ಮಾಡೋದ್ರಿಂದ ಆಗಬಹುದು, ನಿಮ್ಮ ಕಂಟೆಂಟ್ ಜನರಿಗೆ ರೀಚ್ ಆದಂಥ ಸಂದರ್ಭದಲ್ಲಿ ಆಗಬಹುದು. ಆದರೆ ಇಂತಹ ಆರ್ಟಿಫಿಷಿಯಲ್ ವ್ಯವಸ್ಥೆಗೆ ನೀವು ಯಾವಾಗ ಕೈ ಒಡ್ಡುತ್ತೀರಾ ಅದು ಆರ್ಟಿಫಿಷಿಯಲ್ ಆಗೇ ಉಳ್ಕೊಳ್ಳುತ್ತೆ. ಇದು ಯಾವುದೇ ಕಾರಣಕ್ಕೂ ಒಬ್ಬ ಪ್ರೊಡ್ಯೂಸರ್ಗೆ ಒಂದು ಸಿನಿಮಾಕ್ಕೆ ಗೆಲುವು ತಂದುಕೊಡಲ್ಲ.
ಕೆಲವೇ ಕೆಲವು ಸಿನಿಮಾಗಳಲ್ಲಿ ಇದು ವರ್ಕೌಟ್ ಆಗಿರ್ಬೋದು because of the content, ಅಲ್ಲಿಗೆ ತಂದ ಎಂಟೈರ್ ಸಿನಿಮಾ ತಂಡ ಇರ್ಬೋದು, ಏನು ಯಾವ ಯಾರು ಕ್ರೌಡನ್ನು ಕರ್ಕೊಂಡು ಬಂದು ಅವ್ರು ಕೂತ್ಕೊಂಡು ಮಾಡಿದ ಸ್ಟ್ರಾಟಜಿಗಳಿಂದ ಕೆಲವೇ ಕೆಲವು ಸಿನಿಮಾಗಳಿಗೆ, ಒಂದೋ ಎರಡು ಸಿನಿಮಾಗಳಿಗೆ ವರ್ಕೌಟ್ ಆಗಿರ್ಬೋದು. ಇಲ್ಲ ಅಂದರೆ ಇದು ಯಾರಿಗೂ ವರ್ಕೌಟ್ ಆಗಲ್ಲ. ಇದು ಸಿನಿಮಾ ಹೊಸ ಫಿಲ್ಮ್ ಮೇಕರ್ಗಿರ್ಬೋದು, ಸೂಪರ್ ಸ್ಟಾರ್ ಸಿನಿಮಾ ಕೂಡ ಇರಬಹುದು, ವರ್ಕೌಟ್ ಆಗಲ್ಲ. ಅದಕ್ಕೆ ಇತ್ತೀಚೆಗೆ ರಿಲೀಸ್ ಆದ ಕೆಲವು ಸಿನಿಮಾಗಳನ್ನು ನೀವು ನೋಡಬಹುದು. ಏ ಸೂಪರ್ ಸ್ಟಾರ್ ಸಿನಿಮಾ ಬಂದು ಓ ನಡಿಲೇ ಇಲ್ಲ, ಒಂದು ವಾರನೂ ನಿಲ್ಲಿಲ್ಲ. ಯಾಕೆ? Because of ಇಂತಹ ಆರ್ಟಿಫಿಷಿಯಲ್ ವ್ಯವಸ್ಥೆಗೆ. ಸೊ ಈ ನಾನು ಹೇಳ್ತಾ ಇದ್ದೆ ಇವ್ರು ಯಾವ ರೀತಿ ನಿಮ್ಮನ್ನು ಆವರಿಸ್ಕೊಳ್ತಾ ಬರ್ತಾರೆ. ಸೊ ಈ ನೆಕ್ಸ್ಟ್ ನೀವು ಅವರ ಒಂದು ವಿಷಯಕ್ಕೆ ನೀವು ಒಪ್ಕೋತೀರಾ, ಏನು ಜನರನ್ನು ತರಬೇಕು ಅನ್ನೋ ವಿಚಾರಕ್ಕೆ ನೀವು ಒಪ್ಕೋತೀರಾ. ಹೌದಪ್ಪ, ನನ್ನ ನಾನು ಇದರಲ್ಲಿ ಅಂತಹ ಎಸ್ಟಾಬ್ಲಿಷ್ಡ್ ಸ್ಟಾರ್ಗಳಿಲ್ಲ ಅಥವಾ ಸೂಪರ್ ಸ್ಟಾರ್ ಇಲ್ಲ ಅಥವಾ ಏನೋ ಒಂದು ಮ್ಯಾಜಿಕಲ್ ವಿಚಾರ ಇದ್ರೂ ನಿಮಗೆ ಇವರಿಂದ ಕಾನ್ಫಿಡೆನ್ಸ್ ಕಳೆದೋಗಿರುತ್ತೆ. ನೀವು ಅವರ ಒಂದು ವಿಷಯಕ್ಕೆ ಒಪ್ಕೋತೀರಾ. ಅವರು ಅವರು ನಿಮ್ಮ ಕಂಟೆಂಟ್ ಏನು, ನಿಮ್ಗೆ ಯಾವ ಥರ audience ಬೇಕು ಅನ್ನೋದನ್ನೇ ಯೋಚನೆ ಮಾಡಿದೆ ಆ್ಯಸ್ ಅನ್ ಏಜೆಂಟ್ ಇಲ್ಲಿ ಕೆಲಸ ಮಾಡ್ತಾರೆ. ಜನರನ್ನು ತರುವ ಕೆಲಸವನ್ನು ತುಂಬ ನಿಷ್ಠೆಯಿಂದ ಮಾಡ್ತಾರೆ. ಆದರೆ ತರುವ ಜನರು ಯಾರು, who is the audience for your cinema ಅನ್ನೋದು ಅವರಿಗೂ ಗೊತ್ತಿರಲ್ಲ. ಮೊದಲ ದಿನ theatre ಫುಲ್ಲಾಗಿ ಬೋರ್ಡ್ ಹಾಕ್ಕೊಂಡು ನೀವು ನಗ್ತಾ ಇರ್ತೀರಾ, ಬಟ್ ನಿಮ್ಮ theatre ಒಳಗಡೆ ಯಾರು ಕೂತಿದ್ದಾರೆ ಅನ್ನೋದು ನಿಮಗೂ ಗೊತ್ತಿರಲ್ಲ. Because ಇಲ್ಲಿ ಐವತ್ತು ಪರ್ಸೆಂಟ್ ಅಥವಾ ಅರುವತ್ತು ಪರ್ಸೆಂಟ್ ಸ್ಟೂಡೆಂಟ್ಗಳೇ ಇರ್ತಾರೆ. ಅದನ್ನು ಗೊತ್ತಿಲ್ಲ. ಆ ಸ್ಟೂಡೆಂಟ್ಸ್ ಮನೆಯಲ್ಲಿ ಹೇಳಿ ಬರ್ತಿರ್ತಾರೋ ಇಲ್ವಾ ಗೊತ್ತಿಲ್ಲ, they are eighteen years ಮೇಲೆ ಆಗಿದ್ದಾರಾ ಇಲ್ವಾ ಅದನ್ನೂ ಗೊತ್ತಿಲ್ಲ. ಯಾರು ಬಂದಿದ್ದಾರೆ ಸಿನಿಮಾಕ್ಕೆ, ಸಿನಿ ಇದೇ ಸಿನಿಮಾದ ಇದೇ ಸಿನಿಮಾವನ್ನು ನೋಡುವ ಕೆಟಗರಿ ನಿಮ್ಮ ಕ್ರೌಡಲ್ಲಿ ಬಂದಿದ್ದಾರಾ ಅನ್ನೋದು ನಿಮಗೆ ಗೊತ್ತಿರಲ್ಲ. ಅಲ್ಲಿ ಸಿನಿಮಾ ಅವ್ರು ನೋಡ್ತಿದ್ದಾರಾ ಅಥವಾ ಅವ್ರು ಯೂಟ್ಯೂಬ್ ಹಿಡ್ಕೊಂಡು ಬೇರೆ ವಿಚಾರಗಳನ್ನ ನೋಡ್ತಿದ್ದಾರಾ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಹೊರಗಡೆ ಬಂದಾಗ ನೀವು ಕರ್ಕೊಂಡು ಬಂದಂಥ ಅಷ್ಟೂ ಜನಗಳಲ್ಲಿ ಅರ್ಧ ಜನ ಮುಖ ಮುಚ್ಕೊಂಡು ಹೋಗಿರ್ತಾರೆ. ಇನ್ನು ಇನ್ನೊಂದು ನಾಲ್ಕು ಜನ ನೀವು ಮೈಕ್ ಕೊಟ್ಟಾಗ ಫೋರ್ಸೇಬಲ್ ಆಗಿಯೋ ಅಥವಾ ಸ್ವತಃ ಇಷ್ಟೆಯಿಂದ ಇಷ್ಟ ಸ್ವತಃ ಅವರು ಹೇಳ್ಕೋಬೋದು ಚೆನ್ನಾಗಿದೆ ಅಂತ ಹೇಳ್ಕೊಂಡು ಅಲ್ಲಿಗೆ ನಿಮ್ಮ ಸಿನಿಮಾ ಚಾಪ್ಟರ್ ಕ್ಲೋಸ್. ಒಂದು ವಾರ ಈ ರೀತಿ ಆರೆಂಜ್ ಆ್ಯಪಲ್ಗಳಿರುತ್ತೆ. ಎರಡನೇ ವಾರಕ್ಕೆ ಸಿನಿಮಾ ಏನಾಯಿತು ನಿಮಗೂ ಗೊತ್ತಿಲ್ಲ. ನಿಮ್ಮನ್ನು ನೀವು ಯಾರನ್ನ ಅಪ್ರೋಚ್ ಮಾಡಿದ್ರೆ ಒಂದು ಕ್ರೌಡ್ ಪುಲ್ಲಿಂಗಿಗೆ ಅಥವಾ ನಿಮ್ಮನ್ನ ಯಾರು ಅಪ್ರೋಚ್ ಮಾಡಿದ್ರು ಅವ್ರು ಎಲ್ಲಿ ಹೋದ್ರು ಗೊತ್ತಿಲ್ಲ, because I can't help you sir ಅಂತ ಹೇಳಿ ಹೊರಟೋಗ್ತಾರೆ. ಇದರಿಂದ ಲಾಸ್ ಯಾರಿಗೆ? ನಿಮಗೆ ಆ್ಯಂಡ್ kannada ಚಿತ್ರರಂಗಕ್ಕೆ. ಆವಾಗ ಮಾತು ಬರೋದು kannada ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಬಂದಿದ್ರೆ ಸಿನಿಮಾ ನಿಲ್ತಾ ಇತ್ತು ಅನ್ನೋ ಮಾತುಗಳು ಬರುತ್ತೆ. ಸೊ ನಮ್ಮ ಚಿತ್ರರಂಗದಲ್ಲಿ ನಮ್ಮ kannada ಚಿತ್ರಗಳಿಗೆ ಸಿನಿಮಾ ಬರಬೇಕು ಅಂತ ಹೇಳಿದ್ರೆ ಅಫ್ಕೋರ್ಸ್ ನಾವು ಒಳ್ಳೆ ಸಿನಿಮಾಗಳನ್ನು ಮಾಡಬೇಕು. ಒಳ್ಳೆ ಸಿನಿಮಾಗಳು ಖಂಡಿತ ಬರ್ತಾ ಇವೆ. ಆ ಸಿನಿಮಾಗಳನ್ನು ಜನರಿಗೆ ರೀಚ್ ಮಾಡಿಸ್ಬೇಕು, ಜನಗಳ ಹತ್ರ ಇಂತಹ ಸಿನಿಮಾ ಬರ್ತಾ ಇದೆ ಅನ್ನೋದನ್ನು ತಿಳಿಸ್ಬೇಕು. ಜನ ಜೆನ್ವಿನ್ ಜೆನ್ವಿನ್ audience ಥಿಯೇಟರ್ಗೆ ಬರುವಾಗೆ ಮಾಡಬೇಕು. ಇದರ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ನನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮಾತಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ.